ಉಳ್ಳೂರು ಕಂದ ಸ್ಕಂದ ಆರ್ವಿಕ ಪ್ರದೀಪೇರ್ನರ್ಲು ಕೋಟಿ ಕರೆಕ್ಟ್. ಬಲಸಾಂತರು ಕಲ್ಯಾಣಿ ನಿವಾಸ ರಾಮತೇಜು ಪೂಜಾನ ರಡ ನಂಬರ್ದಲ್ಲಿ ಚೆನ್ನಾಗಿ ಕರೆಕ್ಟ್. ಬಲದಲ್ಲಿ ಭಾಗದ ಸೆಮಿಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಉಳ್ಳೂರು ಕಂದಾವರ ಶ್ರೀಸ್ಕಂದ ಆರ್ವಿಕ ಪ್ರದೀಪೇರ್ನಲ್ಲು ಪಡುಸಾಂತರು ಗೆಳೆಯರ ಬಳಗ ಸ್ನೇಹಕೂಟದ ಇನಿತ ಕಮಲಕೂಟಡಿ ಬಲ್ಲದ ಸಬ್ ಜೂನಿಯರ್ ವಿಭಾಗಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರಿ ಉಳ್ಳೂರು ಕಂದಾವರ ಶ್ರೀಸ್ಕಂದ ಆರ್ವಿಕ ಪ್ರದೀಪರ್ನಲ್ಲು ಫೈನಲ್ ಪ್ರವೇಶ ಮಲ್ದನ ಉಳ್ಳೂರು ಕಂದಾವರ ಶ್ರೀಸ್ಕಂದ ಆರ್ವಿಕ ಪ್ರದೀಪರ್ನ ಎಲ್ಲೆನಗಡೆ ಬೈಂದೂರು ವಿಶ್ವನಾಥ ದೇವಾಡಿಗಿರಿ. ಹದಿಮೂರು ಪಾಯಿಂಟ್ ಇಪ್ಪತ್ತ ಆರು, ಹದಿನಾಲ್ಕು ಪಾಯಿಂಟ್ ಮೂರು ಸೊನ್ನೆ ಚೆನ್ನೈ ಕರೆತ. ಕೋಟ ಬಸವ ಮನೆ ರಮೇಶ್ ಪೂಜಾರ್ನಲ್ಲೂ ಚೆನ್ನೈ ಕರೆಕ್ಟ್. ಶ್ರೀ ಉಲ್ಲಾಲ್ ತೇನಂತಾರೆ ವೈಶಾಖ ವೈಭವ ಮಠ ಕೋಟಿ ಕರೆಕ್ಟೆ. ಬಲದಲ್ಲಿ ಭಾಗದ ಕೊಡಿಂಜಿ ಸೆಮಿಫೈನಲ್ ಸ್ಪರ್ಧೆದಲ್ಲೂ ಕರೆಕ್ಟ್ ಬರೋದಿಲ್ಲ. ಚೆನ್ನೈ ಕರೆತ ಚೆನ್ನೈ ಕರೆತ ಚೆನ್ನೈ ಕರೆತ ಕೋಟ ಬಸವ ಮನೆ ರಮೇಶ್ ಪೂಜಾರ್ನೆಲ್ಲು ಪನಸಾಂತರು ಗೆಳೆಯರ ಬಳಗ ಸ್ನೇಹ ಕೂಟದ ಈ ಕಂಬಳ ಕೂಟಡು ಬಲ್ಲದ ಸಬ್ ಜೂನಿಯರ್ ವಿಭಾಗದ ಭಾಗವಹಿಸ ಎರ್ಮ ಜೊತೆಯಲ್ಲಿ ಕುಲಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ ಕೋಟ ಬಸವಕ್ಕ ಮನೆ ರಮೇಶ್ ಪೂಜಾರ್ ನೆಲ್ಲು ಹದಿಮೂರು ಪಾಯಿಂಟ್ ಅರವತ್ತೈದು. ಫೈನಲ್ ಪ್ರವೇಶ ಮಲ್ದಿನ ಕೋಟ ಬಸವಕ್ಕ ಮನೆ ರಮೇಶ್ ಪೂಜಾರ್ನ ಎಲ್ಲೇ ನಿಗಡನಾರೆ ಬೈಂದೂರು ವಿಶ್ವನಾಥ ದೇವಾಡಿಗರು.
Parti. Parti.
ಬಲೆ ಕರಗ ಬಲೆ ಪಂಚರತ್ನ ಬೈಲು ಮನೆ ಸಂತೋಷ್ ಶೆಟ್ಟರ್ನಲ್ಲೂ ಚೆನ್ನಾಗಿ ಕರೆಕ್ಟ್. ಉಲೆಪಾಡಿ ಪಲ್ಲೋಡಿ ಬೇಡ ಉದಯ ಶೆಟ್ಟರ್ನಲ್ಲೂ ಕೋಟೆ ಕರೆಕ್ಟ್. ನಾಗರದಲ್ಲಿ ಭಾಗದ ಸಬ್ ಜೂನಿಯರ್ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಉಲೆಪಾಡಿ ಪಲ್ಲೋಡಿ ಬೇಡು ಉದಯ ಶೆಟ್ಟರ್ನಲ್ಲೂ ಪಡಸಾಂತರು ಗೆಳೆಯರ ಬಳಗ ಆಯೋಜನದ ಸ್ನೇಹ ಕೊಟ್ಟಡೆ ಸಬ್ ಜೂನಿಯರ್ ವಿಭಾಗದ ಭಾಗವಹಿಸಿದ ಐವತ್ತ ನಾಲ್ಕು ಜೊತೆಯಲ್ಲಿ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ ಉಳೆಪಾಡಿ ಪಲ್ಲೋಡಿ ಬೇಡು ಉದಯ ಶೆಟ್ಟರ್ನಲ್ಲೂ ಹನ್ನೆರಡು ಪಾಯಿಂಟ್ ಅರವತ್ತ ಒಂದು, ಹನ್ನೆರಡು ಪಾಯಿಂಟ್ ಎಂಬತ್ತೆರಡು ಚೆನ್ನೈ ಕರೆತ. ಫೈನಲ್ ಪ್ರವೇಶ ಮಲ್ದಿನ ಉಳೆಪಾಡಿ ಪಲ್ಲೋಡಿ ಬೇಡು ಉದಯ ಶೆಟ್ಟರ್ನ ಎಲ್ಲ ನಿಗಡನಾರೆ ಪಟ್ಟೆ ಗುರುಚರಣ್.
ಪಡುಸಾಂತೂರು ಕಲ್ಯಾಣಿ ನಿವಾಸ ರಾಮತೇಜು ಪೂಜಾರ್ನ ಎರಡು ನಂಬರ್ದಲ್ಲಿ ಕೋಟಿ ಕರೆಕ್ಟ್. ಮುಲ್ಕಿ ಸೀಮಾಂತೂರು ಜವನರ್ನ ಒಂದು ನಂಬರ್ದಲ್ಲಿ ಚೆನ್ನೈ ಕರೆಕ್ಟ್. ನಾವರದಲ್ಲಿ ಸಬ್ ಜೂನಿಯರ್ದ ಸೆಮಿಫೈನಲ್ ಸ್ಪರ್ಧೆ.
ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಪಡುಶಾಂತೂರು ಕಲ್ಯಾಣ ನಿವಾಸ ರಾಮದೇಜು ಪೂಜಾರನ ಎರಡನೇ ನಂಬರ್ದಲ್ಲೂ. ಪಡುಶಾಂತೂರು ಕಲ್ಯಾಣ ನಿವಾಸ ರಾಮದೇಜು ಪೂಜಾರನ ಎರಡನೇ ನಂಬರ್ದಲ್ಲೂ. ಹನ್ನೆರಡು ನಲವತ್ತೈದು, ಹನ್ನೆರಡು ಎಂಬತ್ತೆರಡು. ಭಾಗವಹಿಸುವ ಐವತ್ತ ನಾಲ್ಕು ಜೊತೆ ನಾವರ್ಜಿಲ್ಲೆಯ ಸಬ್ ಜೂನಿಯರ್ ವಿಭಾಗದಲ್ಲಿ ನನ್ನೊಂದು ಸೆಮಿಫೈನಲ್ ಫೈನಲ್ ಪ್ರವೇಶ ಪಡೆಯರು. ಪಡುಶಾಂತೂರು ಕಲ್ಯಾಣಿ ನಿವಾಸ ರಾಮದೇಜು ಪೂಜಾರನ ಎರಡನೇ ನಂಬರ್ದಲ್ಲೂ. ಫೈನಲ್ ಪ್ರವೇಶ ಪಡೆಯನ ಪಡುಶಾಂತೂರು ಕಲ್ಯಾಣ ನಿವಾಸ ರಾಮದೇಜು ಪೂಜಾರನ ಎರಡನೇ ನಂಬರ್ದ ಎರಡನೇ ಕಡೆ ಏನಾರು ಪಡುಶಾಂತೂರು ಸುಕೇಶರು.
ಅವು ಆ ಚಿಕ್ಕಾಯಿ ಐಕೆ ಅಂದಿತ್ತು.
ಬಿಡ್ತಾರೆ. ಉಳ್ಳೂರು ಕಂದ ಅವರ ಶ್ರೀಸ್ಕಂದ ಆರ್ವಿಕ್ ಪ್ರದೀಪರ್ನಲ್ಲೂ ಚೆನ್ನಾಗಿ ಕರೆಕ್ಟ್. ಕೋಟ ಬಸವಕಲ್ಮನ ರಮೇಶ್ ಪೂಜಾರ್ನಲ್ಲೂ ಕೋಟಿ ಕರೆಕ್ಟ್. ಬಲ್ಲದ ಸಬ್ ಜೂನಿಯರ್ ಸಬ್ ಜೂನಿಯರ್ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟ ಬಸವಕುಮಾರ ರಮೇಶ್ ಪೂಜಾರ್ ನೆಲೆಗೆ ಅಡವೆನಂದಿ ಕುರದ ಕಮ್ಮಲ ಕ್ರೀಡಾಂಗಣದ ಪಡುಸಾಂತೂರು ಗೆಳೆಯರ ಬಳಗದ ಆಯೋಜನದ ಸ್ನೇಹಕೂಟದ ಬಲ್ಲುದ ಸಬ್ ಜೂನಿಯರ್ ವಿಭಾಗದ ಇನಿತ ಕೂಟದ ಒಂದನೇ ಬಹುಮಾನ ಕೋಟೆ ಬಸವಕುಮಾರ ರಮೇಶ್ ಪೂಜಾರಿ ನೆಲೆಗೆ. ಚೆನ್ನೈ ಕಟ್ಟಮತ್ತನ ಉಳ್ಳೂರು ಕಂದಾವರ ಶ್ರೀಸ್ಕಂದ ಆರ್ವಿಕ್ ಪ್ರದೀಪರ್ನಲ್ಲಿಗೆ ಇನಿತ ಕೂಟದ ಬಲ್ಲುದ ಸಬ್ ಜೂನಿಯರ್ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನ ತೇರ್ಪಡೆನ ಕೋಟೆ ಬಸವಕುಮಾರ ರಮೇಶ್ ಪೂಜಾರ್ ನೆಲೆಗಿಡನಾರೆ ಬೈಂದೂರು ಹರೀಶರ್. ಎರಡನೇ ಬಹುಮಾನ ತೀರ್ಪಡೆನ ಉಳ್ಳೂರು ಕಂದಾವರ ಶ್ರೀಸ್ಕಂದ ಆರ್ವಿಕ್ ಪ್ರದೀಪರ್ ನೆಲೆಗಿಡನಾರೆ ಅವಿನಾಶ್ ಜೈನ್.
ಉಲಪಾಡಿ ಪುಲ್ಲೋಡಿ ಬಿಡು.
ಬಲ್ಲದ ಸಬ್ ಜೂನಿಯರ್ ಉಲಪಾಡಿ ಬಲ್ಲೋಡಿ ಬೀಡು ಉದಯ ಶೆಟ್ಟರ್ನಲ್ಲೂ ಕೋಟಿ ಕರೆಕ್ಟ್. ಪಡುಸಾಂತೂರು ಕಲ್ಯಾಣ ನಿವಾಸ ರಾಮದೇಜು ಪೂಜಾರ್ನ ಎರಡು ನಂಬರ್ದಲ್ಲೂ ಚೆನ್ನಾಗಿ ಕರೆಕ್ಟ್. ನಾವರದ ಸಬ್ ಜೂನಿಯರ್ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಉಳಪಾಡಿ ಪಲ್ಲೋಡಿ ಬೀಡು ಉದಯ ಶೆಟ್ಟರ್ನಲ್ಲೂ. ಅಡವೆನಂದಿ ಕೊರದ ಕೋಟಿ ಚೆನ್ನೈ ಕ್ರೀಡಾಂಗಣ ನಡಪನ ಪಡುಸಾಂತೂರು ಗೆಳೆಯರ ಬಳಗದ ಆಯೋಜನದ ಸ್ನೇಹಕೂಟ ಕಮಲಕೂಟಡಿ ಭಾಗವಹಿಸೇನ ನಾವರದ ಸಬ್ ಜೂನಿಯರ್ ವಿಭಾಗದ ಐವತ್ತ ನಾಲ್ಕು ಜೊತೆಯಲ್ಲಿ ಇನ್ನಿತ ಕೂಟದ ಒಂದನೇ ಬಹುಮಾನ ಉಳಪಾಡಿ ಪಲ್ಲೋಡಿ ಬೀಡು ಉದಯ ಶೆಟ್ಟರ್ನ ನಾವರದ ಪರಬಾಡದ ವಿಭಾಗದಲ್ಲಿ. ಹನ್ನೆರಡು ಐವತ್ತೇಳು, ಹದಿಮೂರು ಮೂವತ್ತೊಂಬತ್ತು. ಚೆನ್ನೈ ಕಟ್ಟಮತ್ತನ ಪಡುಸಾಂತೂರು ಕಲ್ಯಾಣಿ ನಿವಾಸ ರಾಮದೇಜು ಪೂಜಾರ್ನ ಎರಡನೇ ನಂಬರ್ದಲ್ಲಿಗೆ ಇನಿತ ಕೂಟದ ಸಬ್ ಜೂನಿಯರ್ ವಿಭಾಗದ ಎರಡನೇ ಬಹುಮಾನ. ಕೋಟಿ ಪರಿ ಕೋಟಿ ಕರೆಕ್ಟ್ ಮತ್ತನ ಉಳಪಾಡಿ ಪುಲ್ಲೋಡಿ ಬೀಡು ಉದಯ ಶೆಟ್ಟರ್ನ ಎಲ್ಲನ ಗಿಡನಾರೆ ಪಟ್ಟೆ ಗುರುಚರಣ್ರೆ. ಚೆನ್ನೈ ಕಟ್ ಮತ್ತನ ಪಡುಸಾಂತೂರು ಕಲ್ಯಾಣ ನಿವಾಸ ರಾಮದೇಜ ಪೂಜಾರ್ನ ಎರಡನೇ ಬಹುಮಾನ ತಿರುಪತಿ ನೆಲೆಂಗಿಡನಾರೆ ಪಡುಸಾಂತೂರು ಸುಕೇಶರು. ಉನ್ನತ ಕೂಟದ ಸಬ್ ಜೂನಿಯರ್ ವಿಭಾಗದ ನಾವರದ ವಿಭಾಗದ ತೃತೀಯ ಬಹುಮಾನ ಕೊಡವೂರು ಕಮಲಕಟ್ಟ ಪಂಚರತ್ನ ಮೈಲು ಮನೆ ಸಂತೋಷ್ ಶೆಟ್ಟರ್ನೆಲ್ಲಿಗೆ ಎಲ್ಲೇನಗಡೆ ನಾರಪ್ಪನ ಪಿಲ ಪ್ರವೀಣ್ ಕೋಟ್ಯಾನ್ರು. ನಾಲ್ಕನೇ ಬಹುಮಾನ, ಚತುರ್ಥ ಬಹುಮಾನ ಪರಸಾಂತೂರು ಕಲ್ಯಾಣಿ ನಿವಾಸ ರಾಮದೇಜ ಪೂಜಾರ್ನ ಎರಡನೇ ನಂಬರ್ದಲ್ಲಿಗೆ, ಸಾರಿ, ಮೂಲ್ಕಿ ಸುಮಂತೂರು ಜವನೇರ ಒಂದನೇ ನಂಬರ್ದಲ್ಲಿಗೆ ನಾಲ್ಕನೇ ಬಹುಮಾನ. ಚತುರ್ಥ ಬಹುಮಾನ ತೀರ್ಪಡೆಯ ಮೂಲ್ಕಿ ಸಿಮಂತೂರು ಜವನೇರ ಒಂದನೇ ನಂಬರ್ದಲ್ಲಿ ನಾರೆ ಪಟ್ಟೆ ಗುರುಚರಣ್. ಬಹುಮಾನ.